ನನ್ ಬಾಳೆ ಹಾಳು ಮಾಡ್ಬಿಟ್ಲೆ ಈ ಚಂಪಾ ಜಗವ. ಏನ್ ಹೇಳತ್ತೀಯವ ಶಾಂತವ? ಒದ್ರದ್ ಬಿಟ್ಟ ನಂದಲ ಅಳೋದ್ ಬಿಟ್ಟು ಹೇಳವ. ಹಂಗೆ ನಮ್ಮ ಬಡ್ಕೊಳಕತ್ತಿ. ನಾ ಯಾಕೆ ನಿನ್ ಬಾಯಿ ಹಾಳು ಮಾಡ್ಲಿ? ಚಲೋ ಆಕತ್ತಂತ ಏನಾರ ಮಾಡ್ತಾರ? ಒಂದು ಕಾರ್ಯನ ಚಲೋ ಆಗ್ಲಂತ ಮಾಡ್ತಾರ, ಹಿಂಗೆ ಬಾಳೆ ಹಾಳಾಗ್ಲಂತ ಮಾಡ್ತಾರನ? ಹಿಂದ್ ವಿಚಾರಿಸ್ಲಿಲ್ಲ, ಮುಂದ್ ವಿಚಾರಿಸ್ಲಿಲ್ಲ. ಹುಡುಗ ಚಲೋ ಅದಾನ, ಮನಿ ಚಲೋ ಅದಾನ ಅಂತ ಮಾಡ್ಕೊಂಡ್ಬಿಟ್ರಿ. ಈಗ ಅವ್ರು ಎಟ್ ಕಡಕತ್ತಾರ ಗೊತ್ತೈತೆ ನನಗ?
ಏನು ಕಾಡ್ರಿ ಹೇಳವ್ರ, ಏನು ಕಾಡ್ರಿ ಹೇಳ, ಅವ್ನ ಕಾಲ ಮರ್ದು ಬರ್ತಾನ ಅವಂದು.
ಏನಯ್ಯಪ್ಪ ನೀನು ಹೆಂಗ್ ಮಾತಾಡತಿ? ತಿಳಿದು ಮಾತಾಡತಿ, ತಿಳಿದು ಮಾತಾಡತೀಯ. ಈಕಿ ತಪ್ಪೈತೋ ಏನು ಅವ್ರ ತಪ್ಪೈತಲ್ಲ ಮೊದಲು ತಿಳ್ಕೊ. ಸಿಟ್ನ್ಯಾಗ ಏನಂತಾರಲ್ಲ, ಮೂಗ್ ಹೋದ್ರು ಹೊಳೆ ಬರ್ತದಂತ ತಿಳ್ಕೊಂಡೇನ? ಗಪ್ಪಟ ಗಪ್ಪ ಕುಂಡ್ರು, ವಿಚಾರಿಸೋನಟ ವಿಚಾರಿಸತ್ತ. ನಾನು ಇಲ್ಲೇ ಅದನ್ನ ಮದುವೆ ಮಾಡಿ ಕೊಟ್ಟಾಕಿ.
ಏ ಗಪ್ಕೊಂಡ್ರ ಚಿಗವ, ನೀ ಮಾಡಿದ್ದನ ಈಗ ನೋಡು. ಇನ್ನ ಮದುವೆಗೆ 6 ದಿನ ಆಗಿಲ್ಲ, ಈಗ ಬಂದ ನನ್ನ ತಂಗಿ ಅಂದ್ರೆ ಎಷ್ಟು ಕಾಟ ಕೊಟ್ಟಿರ್ಬೇಕು ಅವ್ರು.
ನಿಮ್ಮಷ್ಟೇನು ಕೊಟ್ಟಿರಲ್ಲ ಬಿಡ್ರಿ. ಅವ್ರ ನೋಡಿದ್ರೆ ಗೊತ್ತಾಕತಿ ಇಲ್ಲಿದ್ದದಕ್ಕಿಂತ ಒಂದು ವಾರದಾಗ ಎಷ್ಟು ಮಕದಾಗ ಕಳೆ ಬಂದತ್ತ ಅವ್ರಿಗೆ. ಅಲ್ಲ, ನಿಮ್ಮಷ್ಟೇನು ಕಾಟ ಕೊಟ್ಟಿರಲ್ಲ ಅವರು. ನೀವೇ ಇಷ್ಟು ನಿಗ್ಗರ್ಸಿ ನೀರು ಕುಡಿಯಾಕತ್ತೀರಿ. ನಾನು ನೋಡಿರಿ, ಈಗ ಆಕಿಗೆ ಪಾಪ ಕಾಟ ಕೊಟ್ಟಾರ ಅಂತ ಹೇಳ್ಕೇಸ ಅವ್ರ ಮ್ಯಾಲ ಗೊಬ್ಬರಸತ್ತಾರಲ್ಲ. ನಮ್ಮ ಮನೆಯವರು ನಿಮ್ಮನ್ನ ಯಾರು ಕೇಳ್ದಂಗ ಅದಾರನ?
ತಣ್ಣಗ ನಿಂದಿರ್ತೇವ ತಗೊಲ್ಲ ಹೊರಗೆ ಕಾರ್ ಮರಿ.
ನಿತ್ತನ್ ತಗೋರಿ, ನಾ ತನ್ನಗನ ನಿಂತು ನಿಜ್ಪುಟಾಗಿ ನಿಂತು ಬಾಳೆ ಮಾಡತ್ತೇನೆ ಏನ್ರಿ?
ಯಾಕೋ ಈ ಸಲ ಭಾಳ ಕಲಿಯತಿ ನೀನು, ಭಾಳ ಕಲಿಯಕತಿ.
ಯವ್ವ, ಆಡ್ಕೊಳ್ಳಾರ ಬಾಯಾಗ ಬೀಳುವಂಗಾತ ಬೇ ನನ್ನ ಬಾಳೆ. ಹುಚ್ಚು ಬೋಸಡಿ, ಊರು ಹುಚ್ಚು ಬೋಸಡಿ. ಮೊದಲು ಅಳೋದು ಬಿಡ. ಬಾಗಲ್ದಾಗಿನ ತತ್ಕೊಂತ ಬರಾತಿ ಓಣ್ಯಾಗ ನೀನ ನಮ್ಮ ಮಾನ ಮರ್ಯಾದಿ ಮೊದಲು ತೆಗ್ಯಾಕತಿ. ಆಡ್ಕೊಳ್ಳಾರ ಮುಂದೆ ಬಾಯಾಗ ಬೀಳುವಂಗ ಆತಂತಿಕಿ. ಮುಗಳಾಗ ಬೀಳು ಹೋಗಿ, ಬಾಯಾಗ ಯಾಕೆ ಬೀಳ್ತಿ? ಅಲ್ಲ, ಅಲ್ಲಿಂದ ಯವ್ವ ಯವ್ವ ಅಂತ ಒದರ್ಕೊಂತ ಬರಾಕತಿ. ಅಲ್ಲಿಂದ ತನ್ನಗ ಬಂದ್ರ ನಾ ಎದಕ್ಕೋ ಬಂದ ಬಿಡು ಮಗಳ ಹೊಕ್ಕ ಅಂತ ಹೇಳಾಕರ ಬರ್ತೈತಿ. ನಾಯಿ ಒದರ್ದಾಗ ಒದ್ರಾಕ್ ಬರಾತಿ. ಓಣ್ಯಾಗಿನ ಮಂದಿ ಎಲ್ಲ ನಿಂತು ನೋಡಾಕತ್ರ. ಮದುವೆ ಆಗಿ ಹೋಗಿ 6 ದಿನ ಆಗೈತಿ, ಈಗ ಬಂದ್ಲಲ್ಲ ಯವ್ವ ಈಕಿ, ಅದು ಕೈಯಾಗ ಇಂತ ದೊಡ್ಡದು ಕಚಿಲ್ ಹಿಡ್ಕೊಂಡು ಬಂದ್ಲಂತ ಅನ್ನಕತ್ತಾರ. ನೋಡ್ರಿ, ನೀನು ನಮ್ಮ ಮಾನ ಮರ್ಯಾದೆ ತೆಗ್ಯಾಕ ನಿಂತಿದ್ದಿ. ಏನಾತು ಏನಾತು ಬಗಳ ಮೊದಲ. ಯವ್ ಬೇ, ಬೆಳಿಗ್ಗೆ ನಸಕ್ಲಾಗ 5 ಗಂಟೆ ಕೇಳ್ಬೇಕಂತ ನಾ. ಎದ್ದ ಮೊದಲು ಹೋಗಿ ಬಾಗ್ಲ ಕಸ ಮತ್ತು ಮನೆ ಕಸ ಎಲ್ಲ ಹೊಡಿಬೇಕಂತ. ಪಡ್ಸಾಲಿಂದ ಹಿಡ್ದು ಅಡಿಗೆ ಮನೆ ಎಲ್ಲ ಹೊಡೆದ್ವಿ. ಮನೆ ಎಲ್ಲ ಸಾರಿಸೋದಿದ್ರೆ ಸಾರಿಸ್ಬೇಕಂತ. ಅಮಾಸೆ ಹುಣ್ಣಿಗೆ ಎಟ್ಟ ಮತ್ತ ಬಾಗಲ ಸಾರಿಸಿ ದಿನ ರಂಗೋಲಿ ಹಾಕ್ಬೇಕಂತ. ಎಲ್ಲ ಮಾಡ್ಕೇಸ ಹೋಗಿ ಜಳಕ ಮಾಡಿ ಬಂದು ಹೊಸಲ ಪೂಜೆ ಮಾಡಿ ದೇವರ ಪೂಜೆ ಮಾಡಿ ಎಲ್ಲ ಅಡ್ಗೆ ಮಾಡಕ್ಕೆ ಹೋಗಿ ಒಲಿ ಪೂಜೆ ಮಾಡ್ಕೊಂಡು ಅಡ್ಗೆ ಮಾಡ್ಬೇಕಂತ ಬೇ. ಅಡ್ಗೆ ಮಾಡಿ ಎಲ್ಲ ಮಾಡ್ಕೇಸ ಎಲ್ಲಾರ್ಗು ಉಣ್ಣಕ್ಕೆ ಹಚ್ಕೊಟ್ಟು ತಾನು ನಾನು ಉಂಡ ಆಮೇಲೆ ಬಾಂಡೆ ಎಲ್ಲ ತಿಕ್ಕಿಟ್ಟು ಒಗ್ಯಾನ ಉಗ್ದು ಮನೆ ಎಲ್ಲ ಏನಾರ ಕಾಳ ಕಡಿ ಹಸುರು ಮಾಡೋದು ಏನಾರ ಮಾಡೋದು ಇದ್ರ ಮಾಡ್ಕ್ಯಾಸ ಹೊಲಕ್ಕೆ ಹೋಗು, ಹೊಲದಾಗ ಅಲ್ಲಿ ಆಳುಗಳು ಇರ್ತಾರ, ನೀ ಏನು ಕೆಲಸ ಮಾಡೋದು ಬೇಡ, ಹೊಲಕ್ಕೆ ಹೋಗಿ ನೋಡ್ಕೊಂಡು ನಿಂದ್ರೆ ಎಷ್ಟು ಕೆಲಸ ಮಾಡ್ತಾರೆ ಎಷ್ಟಿಲ್ಲ ಅಂತ ಕೆಲಸ ಹೇಳಾಕತ್ತಾರ ಬೇ. ನನಗೆ ಈ ಕಡ್ಡಿ ತೆಗೆದು ಈ ಕಡ್ಡಿ ಇಡಾಕ್ ಬರೋದಿಲ್ಲ ಬೇ. ನಾ ಏನು ಮಾಡ್ಲಿ ಹೇಳು? ನೀನು ಮೊದ್ಲಿಂದ ನನಗೆ ಕಲಿಸಿದ್ರ ಆಕಿತ, ನೀ ಕಲ್ಕೊ ಅಂದ್ರು ನಾ ಕಲ್ಕೊಲಿಲ್ಲ. ನಮ್ಮ ಅಪ್ಪನ ಮಾತು ಕೇಳ್ಬಿಟ್ ನೀ. ಈಗ ನಾ ಏನು ಮಾಡ್ಲಿ ಹೇಳು? ನನ್ನ ಗಂಡ ಕರಾರ್ ಮಾಡ್ಯಾನ, 6 ದಿನದಾಗನ ಅಡ್ಗೆ ಕಲ್ಕೊಂಡು ಬಂದು ನೀ ಮನೆಯೊಳಗೆ ಬರೋದ ಇಲ್ಲ ಅಂದು 7ನೇ ದಿನಕ್ಕೆ ನಾ ಇನ್ನೊಬ್ಬಕಿನ ಮದ್ವೆ ಮಾಡ್ಕೊಂಡು ಬರ್ತಾನಂತೆ ಕೆಸ. ನೋಡಿದೆನಪ್ಪ ಪುಣ್ಯಾತ್ಮ, ನೋಡಿದಿ ಮಲ್ಲಪ್ಪ ಏನು ಮಾಡ್ಯಾಳ ನಿನ್ನ ತಂಗಿ ಅಂತೇಳಿ? ನೀನು ಹೆಂತ ಕೆಲಸ ಮಾಡ್ತಾರಪ್ಪ, ಒಂದು ಹರಿಯಾಗಿಂದ ಸಂಚಾನ ಕುಂದ್ರದಂಗ ನಿಗ್ಗಿರ್ಸಿ ನೀರು ಕುಡಿತಾರೆ ನೀವು ಆಕಿಗೆ. ಊರಾಗಿನ ಮಂದಿಗೆ ಎಲ್ಲ ಗೊತ್ತೈತೆ. ಈಗ ನೋಡ್ರಿ ನಿನ್ನ ತಂಗಿ ಮನೆಯಾಗಿನ ಕೆಲಸ ಮಾಡಕ್ಕೆ ಒಲ್ಲೆ ಅಂತೇಳಿ ಓಡಿ ಬಂದಾಳಲ್ಲ ಗಂಡನ ಮನೆ ಬಿಟ್ಟ. ಇದು ಕರೆಕ್ಟ್ ಅಂತೀವಿ ಅಂತ ತಪ್ಪಂತೀವ? ನಾ ಏನಾರ ತಪ್ಪು ಮಾಡಿದೇನಪ್ಪ? ಬಂಗಾರ ಅಂತ ಹುಡುಗ ನೋಡಾಕ ನಿಮ್ಕಿಂತ ಚಲೋ ಮನಿನ ಐತಿ. ಮನ್ತಾನಲ್ಲೇ ದೊಡ್ಡ ಮನ್ತಾನದಾನ, ಗೌಡ್ರ ಮನ್ತಾನದಾವ ಅಂತ ನೋಡಿ ಚಂದದ ಹುಡುಗಿ ಅಂತ ಕೆಲಸ ನಾ ಕೊಟ್ಟು ಬಂದ್ರ ನನ್ನ ಮೇಲೆ ಗೂಬಿ ಕುನ್ಸಾಕತ್ರಲ್ಲಪ್ಪ. ಇನ್ನ ನೋಡುವ ಪಾರವ, ಇನ್ನ ನಾ ಏನ ನಿನ್ನ ಸಣ್ಣ ಮಗಳಿಗೆ ಗಂಡು ತರಲ್ಲ, ಯಾವ ಹೆಣ್ಣು ತರಲ್ಲ ಯವ್ವ. ನಾಳೆ ಆಕಿ ಓಡಿ ಬಂದು ಗಂಡ ಮನೆ ಬಿಟ್ಟು ಕುಂತ್ಲ ನನ್ನ ಮೇಲೆ ಹಲ್ಗಿ ಟಮ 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 ಬರ್ಸಾರ ಯವ್ವ. ನೀವು ಎದಕ್ಕೆ ಬೇಕಾಗೈತಿ ನಿಮ್ಮ ಮಗಳಿಗೆ? ಎಲ್ಲಾರ ಗಂಡು ತಗೊಂಬ, ಯಾವ ಭೂಪನ್ ತಂದು ಮದುವೆ ಮಾಡ್ಕೋತಿ ಮಾಡ್ಕೊ. ಇದನ್ನ ಮಾಡಿ ತಪ್ಪಾಗೈತಿ. ನೀವೇನೇ ನನಗೆ ನಾ ಒಂದಷ್ಟು ಬಂಗಾರ ಕೊಟ್ಟಿಲ್ಲ, ಇಲ್ಲ ಅಡುಗೆ ಕೊಟ್ಟಿಲ್ಲ ಆಕೆ ಮದುವೆ ಮಾಡಿದಕ್ಕೆ. ಗಂಡನ ಕಡೆ ಒಂದು 2 ಚೀಲ ಭತ್ತ ಕೊಟ್ಟಾರಂತ ನಾನು ಮಾಡಿದನು. ಬಂದ ಬಿಟ್ಲು ಹೇಳಾಕ ಭತ್ತ ಕೊಡ್ತಾನಂದಿ, ಭತ್ತಾನ ಕೊಡಲಿಲ್ಲ, ಏನು ಕೊಡಲಿಲ್ಲ. ನೋಡ್ರ ಕಣ್ಣ ಮುಗಕ್ಕಿಸ್ತಾಡ್ತಾರೆ. ಈಗ ಮಗಳ ಮನೆಗೆ ಬಂದಂದ್ರ ಅದ ಚಲೋ ಮಾಡಿಕೊಟ್ಟಾಗ ಚಲೋ ಆಗಿತ್ತು. ಮತ್ತು ಇನ್ನೊಬ್ಬಕಿಗೆ ನಮ್ಮ ಕಲಾವತಿ ಕಟ್ಕೊಂಡು ನೋಡುವ ಅಂತ ಹೇಳತ್ತಿದ್ದಿ. ಈಗ ಕಣ್ಣ ಮುಗಕ್ಕಿಸ್ತಾಡ್ತಾರೆ ಮಗ ತಾಯಿ ಕುಡಿ. ಎದಕ್ಕೆ ಬೇಕಾಗೈತೆ ನಿಮ್ಮ ನೀವು ಸಾಬ್ರಿ, ನಿಮ್ಮ ಮನೆ ಉಸಾಬ್ರಿನೂ ಬೇಡ, ನಿಮ್ಮ ಮನೆಗೆ ಬರೋದು ಬೇಡ. ನೋಡ ತಮ್ಮ ಸೊಸಿನಾರ ನಿಗ್ಗಿರ್ಸಿ ನೀರು ಕುಡಿಯಾಕತ್ತಾರು. ಇಲ್ಲಿ ಈಕಿ ಮನ್ಯಾಗ ಅಡಿಗೆ ಮಾಡಂತಂದ್ರೆ ಓಡ್ ಬಂದದಕ್ಕೆ ಇಟ್ಟೆಲ್ಲ ಮಾತಾಡಕತ್ತಾರ. ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಇನ್ನು ನಿಮ್ಮ ಮನೆ ಸನೆ ಕಾಲು ತುಳಿದ್ರೆ ನಮ್ಮ ಅಪ್ಪಗೆ ನಾ ಹುಟ್ಟಕ್ಕಿಲ್ಲ ಇವ. ಬರ್ದಿಡ್ತಾನೆ ಅಡ್ಡಿಗೆರಿ ಬರ್ದಿರ್ತಾನೆ ನೀನು. ಈ ಕಡೆ ದಾಟೋದು ಹಿಂಗೂ ತಿರುಗಿ ನೋಡುದಿಲ್ಲ ಇವನ. ಸಾಕಾಗೋತ ನಿನ್ನ ಮಗ ಮಾತಾಡಿದಕ್ಕೆ. ಸುಮ್ಮನೆ ಕುಂದ್ರಲೇ ನೀನು ಸುಮ್ಮನೆ ಮಾತಾಡತ್ತೀಯಲ್ಲ. ನಾ ಏನ್ರ ಅಂದ ನಿನಗ? ನಾ ಏನ್ರ ಉಸಾಬ್ರಿ ತೆಗೆದ್ನೇನ? ಮಾಡ್ದವಲ್ಲ ನನ್ನ ಮಗ. ಸುಮ್ಮನೆ ಕುಂದ್ರಟ್. ಅಲ್ಲ, ಈಕಿ ಮಾಡ್ಕೊಂಡು ಬಂದ್ರ ಅಡಿಗೆ ನೀ ಯಾಕೆ ಇದು ಮಾಡ್ತಿ? ನನ್ನ ಮಗಳಿಗೆ ಕಲಾವತಿ ನೀನ ಗಂಡು ಹುಡುಕ್ಬೇಕು. ನಾ ಏನು ಅನ್ನೋದಿಲ್ಲ, ಯಾವೇನಂದ್ರೂ ತಲೆ ಕೆಡ್ಸ್ಕೊಂಡಿಲ್ಲ. ಈಕಿಗೆ ಬಡ್ಕೊಂಡ್ಯ ಅಡಿಗೆ ಕಲ್ಕೊರ ಉರ್ಪಿಸ್ರಿ ಅಡಿಗೆ ಕಲ್ಕೋ, ಗಂಡ ಮನೆಗೆ ಹೋಗ್ಕೊಳೆ ನಾ ಬರ್ತಾನ ಅಂತ ಈಕೆ ಗಂಡ ಮನ್ಯಾಗ ನೋಡು ಗಂಡ ನಿಮ್ಮವ್ವ ಬಂದು ಮಾಡ್ತಾನ ಅಂತ ಕೇಳ್ದಾನಂತ. ಏನು ಮಾಡೋದು ಹೇಳ? ಇವಕ್ಕ ಮಾಡಿ ಇವನ್ ಬೆಳೆಸಿ ಇಷ್ಟು ದೊಡ್ಡವನ್ ಮಾಡಿ ನಾ ಕೊಟ್ಟಲ್ಲನು ಅವನ್ನ ಮಾನ ಮರ್ಯಾದೆ ತೆಗಿವು ನೋಡು. ಕಲ್ಕೊ ನನ್ನ ಸೊಸಿನ ಬರದಿಟ್ಟಂಗ ಕೊರದಿಟ್ಟಂಗ ಅಡಿಗೆ ಮಾಡ್ತಾಳೆ ಆಕಿ. ಹ್ಞೂ ಅನ್ಬೇಕು, ಕಲಿಸ್ತಾನ ಬಾರ ಶಾಂತ ಅಂತ ರಗಡ ಅಂದ್ಲಕ್ಕಿ. ಈಕೆ ಹೋಗ್ಲಿಲ್ಲ. ಅಂತ ಸೊಸಿ ನನಗೆ ಸಿಗಬೇಕಾದ್ರೆ ಪುಣ್ಯ ಆಗೈತಟ. ಹಾಂ, ಇವು ಅದಾವ ಮಕ್ಳು ಅದಾವು. ಒಂದು ತಿಳುವಳಿಕೆ ಅನ್ನೋದಿಲ್ಲ, ಒಂದು ಹಾಗೆ ಅನ್ನೋದು ಗೊತ್ತಿಲ್ಲ, ಒಂದು ಹಗ್ಗ ಅನ್ನೋದು ಗೊತ್ತಿಲ್ಲ ಇವಕ್ಕೆ. ಆ ಅಚ್ಕಿನ ಕಡ್ಡಿ ತೆಗ್ದು ಚಿಕ್ಕಡ್ದಲ್ಲ ಬಾರ್ ಲೇಟ್ ಮಾಡ್ಬಾ ಅಂದ್ರೆ ಇರಪ್ಪ ಯಾವಾಗ ಕುಂಡ್ರಿ ನೀ ನಿಮ್ಮ ಅವ್ವ ಮಾಡ್ಕೊತ ಅಂದ್ಕೂಡೆ ಜಿಗದು ಹೋಗಿ ಅಪ್ಪನ ಮಕ್ಕಳ ಕುಂತ್ರ. ಈಗ ಹೋಗ್ಯಾ ನೋಡಿ ಎಮ್ಮೆ ಕಾಯಕ ಹೋಗು ನೀನು ಒಂದು ಹಲ್ಲು ಅಂತ ಹೋಗು, ಆಕೆ ಒಂದು ಹಲ್ಲು ಅಂತ ಹೋಗ್ಕಾಳು. ಭಾಳ ಉದ್ದಾರ ಆಕತಿ. ನನ್ನ ಮಗ ನನ್ನ ಮಾತು ಕೇಳಿದಕ್ಕೆ ಚಲೋ ಸೊಸಿ ಸಿಕ್ಕ ಮನೆಗೆ. ನಿಮ್ಮಂತ ಅವು ಸಿಕ್ಕಿದ್ದು ಅಂದ್ರೆ ನಾನು ಭಾಳೇನೋ ಅದೋ ಗತಿ ಅಕ್ಕಿತ್ತ. ಅಯ್ಯಯ್ಯ, ನಮ್ಮತ್ತೆ ನನ್ನ ಹೊಗಳಾತಾನ. ಏನೀಗ ಎಲ್ಲಾರು ಕೂಡಿ ಹಿಂಗ ಬೈಕೊಂತ ನಿಂದಿರ್ತಾರ ನನ್ನನ್ನ. ಈಗ ನಾ ಏನ್ ಮಾಡ್ಲಿ ಹೇಳ್ದೆ? ನನಗೇನ್ ತಿಳಿವಾತಿವೆ? ನನಗೆ ನೋಡ್ರ ಅಡಿಗೆ ಬರ್ರ. ನಾ ಕೇಳಿನ್ವ, ನಾ ಟೈಮಿಂಗ್ ಕೇಳಿನಿ ನನ್ನ ಗಂಡನ. ಒಂದು ವರ್ಷ 2 ವರ್ಷ ಟೈಮಿಂಗ್ ಕೊಡ್ರಿ, ನಾ ಕಲ್ಕೋತಾನಂತೆ. ಅಯ್ಯೋ ಅಂತ ತಲೆ ತಲೆ ಬಡ್ಕೊಳತ್ತಾಳ ಅವ್ರ ಅತ್ತಿ. ಗೊತ್ತೈತನ ನಿನಗ ಊರ್ ಕತ್ತಿ?
ಹಲ್ಲ ಮುರ್ದನ್ ಪಿಸ್ರಿ ನೀನು ಕತ್ತಿ ಗಿತ್ತಿ ಅಂದ ಅಂದ್ರೆ ಒಂದಿಟ ದೊಡ್ಡವ್ರಿಗೆ ಮಾನ ಮರ್ಯಾದೆ ಇರ ಇಟ್ಟು ಮಾತಾಡಕ್ ಕಲ್ಕೋ. ಹಾ, ಏನ್ ಅವ್ರಿಗೇನ ಕಿಮ್ಮತ್ತಿಲ್ಲನ? ಮತ್ತ ಮದುವೆಯಾಗಿ ಹೋಗಿ 6 ದಿನ ಆತೀಗ ಅಕ್ಕೆ ಮಾಡಕತ್ತ ಅಂತಂದ್ರ ಮತ್ತೆ ನೀ ಏನ ಸೆಗಣ ತಿನ್ನಾಕತ್ತಿದ್ದೇನ ಕುತ್ಕೊಂಡಲ್ಲಿ? ಅಲ್ಲ, ಬಡ ಬಡ ಅಡಿಗೆ ಮಾಡಿ ಎಲ್ಲ ಮಾಡಿ ಅಂಚಡಿ ಮಾಡಿ ಗಂಡನ ಜೊತೆ ಚಂದಮ್ಗೆ ಎರೆದು ಬಿಟ್ಟ ಓಡ್ ಬಂದ ಇಲ್ಲಿ ತವ್ರ ಮನೆಗೆ. ನೋಡ, ಇದ ಕಡೆ ಒಂದ್ 6 ದಿನ ಅಲ್ಲೋ, 6 ದಿನ ಇರು. ನಿಮ್ಮ ಮೊಯ್ನಿ ಅದಾಳಲ್ಲ, ಎಲ್ಲ ಅಡಿಗೆ ಕಲಿಸ್ತಾಳ, ಎಲ್ಲ ಅಚ್ಚುಕಟ್ಟಾಗಿ ಅಡಿಗೆ ಮಾಡೋದು ಕಲಿಸ್ತಾಳು. ಎಲ್ಲ ಅಡಿಗೆ ಕಲ್ಕೋ. ಈ ಕಡೆ ಮನೆ ಹೆಂಗೆ ಸ್ವಚ್ಛ ಇಡಬೇಕು, ಹೆಂಗೆ ತಳ ತಳ ಅನ್ನೋಂಗೆ ಇಡಬೇಕು, ಮನೆಗೆ ಮಂದಿ ಮಕ್ಕಳ ಬಂದ್ರೆ ಅವ್ರಿಗೆ ಹೆಂಗೆ ಪೋಲಿ ಮಾಡ್ಬೇಕು ಅನ್ನೋದನ್ನ ನಾವು ನಿಮ್ಮ ಮೊಯ್ನಿ ಕೇಳಿ ತಿಳ್ಕೊ. ನೋಡಕ್ಕೆ ನಿಮ್ಮ ಅಣ್ಣನ ಹೆಂಡತಿ ಎಲ್ಲ ಹೆಂಗೆ ಮಾಡ್ತಾ ಅಂತೆ ಆಕೆ ನೋಡಿ ಕಲ್ಕೋಟ. ಏನ ಏನ್ ಬೇ ಈ ಮಾತ್ ನೀ ಆಡಕತ್ತೇನ? ಒಂದು ವಾರದಾಗ ವೈನಿನ ಹೊಗಳಷ್ಟು ನೀನು ಬದಲಾಯಿಸಲ್ಲ ವೈನಿ. ನಾ ಯಾರನ್ನೂ ಇಲ್ಲಿ ಹೊಗಳಾಕ ಕುಂತಿಲ್ಲ, ತೆಗಳಾಕ ಕುಂತಿಲ್ಲ. ಆಕೆ ಮಾಡೋ ಕೆಲಸ ಹಂಗೈತಿ, ಅದನ್ನ ಹೇಳಾಕತ್ತನ್ನ. ನನಗೇನು ಯಾರನ್ನೂ ಇಲ್ಲಿ ಹೊಗಳಬೇಕು ಅಂತ ಏನಿಲ್ಲ, ತೆಗಳಬೇಕು ಅಂತ ಏನಿಲ್ಲ. ನೀನು 6 ದಿನ, ಆ 5ನೇ ದಿನ ಎಲ್ಲ ಕಲ್ಕೊಂಡಿರ್ಬೇಕು. 6ನೇ ದಿನಕ್ಕೆ ನೀವು ಹೊಳ್ಳಿ ಗಂಡ ಮನೆಗೆ ಹೋಗ್ಬೇಕು. ಏನಾರ ಜೋರ್ ಕಡ್ತಾವ ಬ್ಯಾರೆ ಮದುವೆಗಿದ್ವಿ ಆದ ಮಗಳ ಮತ್ ನೀನ ನಮ್ಮ ಮನೆ ಒಳಗೆ ಕಾಲಿಡಾಕುಚ್ಚಲ, ಇನ್ನು ನೆನ್ಪಿಟ್ಕೊಂಬಿಡು. ಯವ್ವ ಯವ್ವ ಬೇ ನಿಂದ್ರ ಬೇ, ನನ್ನ ಮಾತು ಕೇಳಬೇ ಯವ್ವ. ಯವ್ವ ಕೊಟ್ಟ ಮನೆಗೆ ತಂದು ಏನದಂತಾರಲ್ಲ, ಚಲೋ ಹೆಸರು ತಂದು ಬಿಡಿ ಯವ್ವ ತವ್ರ ಮನೆಗೆ. ಇದ್ರ ನಿನ್ನಂತ ಮಗಳು ಇರ್ಬೇಕು ನೋಡು. ಅದೇನೋ ನೋಡಾಕ ಚಂದ ಅದಾಳ ಬಿಡು ಅಂತ ಕೇಸ್ ಮದುವೆ ಮಾಡಿ ಕೊಟ್ರ 2 ಚೀಲ ಬತ್ತದ ಆಸೆಕ ಈಕಿ. ನಾನು ಹೆಸರ ಕೆಡ್ಸಾಕ್ ನಿಂತಾಳ. ಚಲೋ ಆತು ಬಿಡಿಯವ್ವ. ನಿಮ್ಮವ್ವ ನಿಮ್ಮ ತಂಗಿಗೆ ಒಂದು ಗಂಡು ಹುಡ್ಕಂದಿದ್ಲು, ನೋಡ್ತಾನ ವಿಚಾರ ಮಾಡ್ತಾನ, ಹುಡುಕಂದ್ರೆ ಹುಡುಕ್ತಾನ, ಇಲ್ಲಂದ್ರೆ ಇಲ್ಲ. ಏನೋ ಅವ್ರ ಸಮಾಧಾನಲೆ ಮಾತು ಹೇಳಿದ ಅಂತೇಳಿ ಹ್ಞೂ ಅನ್ನತ್ತ ನಾನು. ಇಲ್ಲಾಂದ್ರೆ ಈ ಕಡೆ ತುಳ್ದ ನನ್ನ ದಾರಿ, ನಿಮ್ಮ ಉಸಾಬ್ರಿನ ಬೇಡವ, ನೀ ಗಂಡ ಮನೆಗೆ ಹೋಗ್ತಾನ, ಈ ಕಡೆ ಸುಳಿದ ಇಲ್ಲ ಎಲ್ಲಿ ಉಸಾಬ್ರಿ.
ಹೊಟ್ಟಿಗೆ ಅನ್ನ ತಿಂತಿಲ್ಲ, ಸಗಣಿ ತಿಂತಿ. ಹಾಂ, ನೋಡಿ ಕಲ್ಕೋಟ. ನಾನು ಹೆಂಡ್ತಿನ ಬೆಳಕಾತಂದ್ರೆ 4 ಗಂಟೆಗೆ ಹೊತ್ತಿರೋಕೆ ಎದ್ದು ಇಡೀ ಮನೆ ಎಲ್ಲ ಹೆಂಗೆ ತಕ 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 ಅಂತ ಇಟ್ಟಿರ್ತಾಳೆ. ಆಕಿನ ಎಲ್ಲಿ ಹುಚ್ಚು ಹೋಯ್ತಾಳೆ ನೋಡಿ, ಹೋಗಿ ಅಲ್ಲಿ ಅಡ್ಡ ದಾಟಿ ಬಾ. ಆಕಿ ಬುದ್ಧಿ ಯಾರ ಬಂದಿತ್ತು. ಮಾಡೋ ರೀತಿ ನೋಡಿಕಿದ ಗಂಡನ ಮನೆಯಿಂದ ಓಡಿ ಬಂದಾಳ. ಗಂಡ 6 ದಿನದಾಗ ಕಲ್ಕೊ ಅಂದ್ರೆ ಹ್ಞೂ ಕಲ್ಕೋತನ್ರಿ ಇಲ್ಲೇ ಇದ್ದಂತ ಹೇಳಕ್ ಬರುದಿಲ್ಲ. ಇಲ್ಲಿ ಬಂದಾಳ. ನಾ ಏನ್ರ ಬಡ್ದಾನ ಹೊಡೆದಾನ ಮಾಡಿದಾನ ಅಂತ ಅವನ ಮೇಲೆ ಸಿಟ್ಟಾಗತ್ತಾನ ಪಾಪ. ಅಲ್ಲ, ದೇವ್ರಂತ ಮನುಷ್ಯ ಅವ, ತಿಳ್ಕೊಂಡು ನಡ್ಯಾಕ ಕಲ್ಕೊ. ಇಲ್ಲ ಅಂದು ಚರ್ಮ ಸುಳಿತ ನೋಡು, ಹುಷಾರ್. 6 ದಿನದ ಮೇಲೆ ಇಲ್ಲಿ ಇರಂಗಿಲ್ಲ.
ನಾನು ಯಾರು ಅರ್ಥ ಮಾಡ್ಕೊಳತ್ತಿಲ್ಲ, ಎಲ್ಲಾರು ಗಂಡ ಮನೆ ಬಿಟ್ಟು ಬಂದ್ಮೇಲೆ ನಾನು ಬೈಯತ್ತಾರ. ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ರು. ನಾ ಏನ್ ಮಾಡ್ಲಿ? 6 ದಿನದಾಗ ಹೆಂಗ್ ಕಲ್ಕೊಲ್ಲ ಅಡಿಗೆನ? ಶಾಂತ, ಏನ್ ಹೇಳುವ? ನೀ ಏನ್ ಎಟ್ ಬೈತಿ, ಎಟ್ ಉಗದು ಉಪ್ಪಿನಕಾಯಿ ಹಾಕ್ತಿ ಹಾಕ ನಿತ್ತನಲ್ಲ ಒಬ್ಬಾಕಿ ಕ್ಯಾಕರ್ಸ್ಬೇಕಾರೆ ಥೂ ಅಂತ ಹೋಗಿ ಮಕ್ಕಕ್ಕ. ಹಂಗ್ಯಾಕ್ ಮಾಡ್ತೀಯ? ನಾನು ನೀನ್ ಚಲೋ ಹೇಳಕ್ ಬಂದೇನಿ ನೋಡು. ನಿನಗ ಇವತ್ತು ಸಂಜೆಯಿಂದ ನಾನು ಅಡ್ಗೆ ಕಲಿಸ್ತಾನೆ. ಮತ್ತು ಮನೆ ಹೆಂಗ ನೀಟ್ ಇಟ್ಕೋಬೇಕು, ಹೆಂಗೆ ಕಸ ಹೊಡಿಬೇಕು, ಯಾವ ರೀತಿ ಎಲ್ಲ ಹರಿವಿದ್ರೆ ಅದನ್ನ ಹೆಂಗೆ ಬಡ ಬಡ ತೆಗೆದಿಡ್ಬೇಕು, ಒತ್ತರಲ್ಲೇ ಹೆಂಗೆ ಅಡ್ಗೆ ಮಾಡಬೇಕು ಅನ್ನೋದನ್ನ ಎಲ್ಲ ಹೇಳ್ಕೊಡ್ತಾನೆ. ನೀನು ನನಗೆ ಉಳ್ಳಾಗಡ್ಡಿ ಹೆಂಚಾಕ ಎಲ್ಲ ಮಾಡಾಕ ಹೆಲ್ಪ್ ಮಾಡಿ.
ನೀ ನಂಗೆ ಸಹಾಯ ಮಾಡಿದಂದ್ರ ನಾನು ನಿನಗೆ ಅದನ್ನ ಹೆಂಗೆ ಹೆಂಚೋದು, ಹೆಂಗೆ ಏನು ಮಾಡೋದು ಎಲ್ಲ ಹೇಳ್ಕೊಡ್ತಾನೆ. ಅದನ್ನ ಕಲ್ಕೊಂತ ನೀ ಅಡುಗೆ ನೋಡ್ಕೊಂತ ನೀ ಎಲ್ಲ ಮಾಡ್ದಂಗೆ ಆಕತಿ. ಮಾರನೇ ದಿನ ನೀನು ಅಡುಗೆ ಮಾಡ್ತೀನಿ ನೋಡುವಂತೆ. ಬರೀ ಅಡುಗೆಯಾಗಿ ಏನೂ ಇಲ್ಲ, ಉಪ್ಪು, ಖಾರ, ಹುಳಿ ಇವು ಮೂರಿತ್ತು ಅಡಿಗೆ ಮಾತ್ರ ಹೇಳ್ತಾನೆ ನಿನಗೆ ಕೊರದಿಟ್ಟಂಗೆ ಆಕತಿ. ಏನ ಎಲ್ಲ ಕಲ್ಕೊ. ಆಮೇಲೆ ಮತ್ತೆ ಯಾವಾಗಾರ ಬಂದಿರ್ತಿಲ್ಲ ನಡಕ, ಅವಾಗ ಹಬ್ಬದ ಅಡಿಗೆ ಕಲಿಸ್ತಾನೆ. ಈಗಿಷ್ಟು ಕಲ್ಕೊ. ಶಿರಾ, ಸಜ್ಜಕ, ಗೋಧಿ ಹುಗ್ಗಿ, ಕುಟ್ಟಿ ಹುಗ್ಗಿ, ಸೌಂತಿ ಬೀಜದ ಹುಗ್ಗಿ ಇವನ್ನ ಹೆಂಗೆ ಮಾಡೋದು ಈಗ ಕಲಿಸ್ತಾನೆ. ಆಮೇಲೆ ಉಪ್ಪಿಟ್ಟು, ರೌದ್ ಉಪ್ಪಿಟ್ಟು, ಅವಲಕ್ಕಿ ಇವನ್ನೆಲ್ಲ ಹೆಂಗೆ ಮಾಡೋದು ಅಂತ ಕಲಿಸ್ತೀನಿ. ರೊಟ್ಟಿ, ಕಾಯಿಪಲ್ಯಗಳು ಎಲ್ಲ, ಚಪಾತಿ ಹೆಂಗೆ ಮಾಡೋದು, ಎಷ್ಟು ನೀರಿಗೆ ಎಷ್ಟು ಹಿಟ್ಟು ಹಾಕ್ಬೇಕು, ಎಷ್ಟು ಹಿಟ್ಟಿಗೆ ಎಷ್ಟು ನೀರು ಹಾಕೋದು, ಎದಕ್ಕೆ ಉಪ್ಪು ಹಾಕಬೇಕು, ಎದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು ಅನ್ನೋದನ್ನ ಎಲ್ಲ ಹೇಳ್ಕೊಡ್ತಾನೆ. ನೀ ಅದನ್ನ ತಲೆಯಾಗಿ ಇಟ್ಕೋಬೇಕಷ್ಟ ನೋಡು. ಮರತಿ ಮತ್ತೆ ತಲೆ ಕೆಡ್ತದ. ಅದಕ್ಕೆ ತಲೆಯಾಗಿ ಇಟ್ಕೊಂಡು ನೀ ಮಾಡಿದಿ ನಿನಗೆ ಹುಳಿ, ಉಪ್ಪು, ಖಾರ ಇವು ಮೂರಿತ್ತು ಅಡಿಗೆ ಹದ ಹದಾನ ಆಕ್ಕತಿ. ಅದ್ರಾಗ ಹಿಂಗೆ ಸೇರ್ಸೋದ್ರಾಗ ಹಿಂಗೆ ಸೇರಿಸ್ಬೇಕು, ಧನಿಯಾ ಪುಡಿ ಸೇರ್ಸಿದ್ರೆ ಧನಿಯಾ ಪುಡಿ ಸೇರಿಸ್ಬೇಕು. ಈ ರೀತಿ ನಾನೆಲ್ಲ ಕಲಿಸ್ಕೊಡ್ತೇನೆ. ನನ್ನ ಜೊತೆ ಕಲಿತೀಯಾ? ಅಲಲಲಲಲಲಲಲಲ, ಏನೋ ಹತ್ಕೊಂತ ಅಟ್ ನಿತ್ತನಂತ ಕೇಸ. ನೀ ಅಡಿಗೆ ಮಾಡಾಕತ್ರ ನಾ ಉಳ್ಳಾಗಡ್ಡಿ ಹೆಂಚ್ ಕೊಡ್ಬೇಕು, ನೀವು ಕಸ ಹೊಡ್ಯಾಕತ್ರ ಹಿಂದಿಂದ ಕಟ್ಟಿಗೆ ಹಿಡ್ಕೊಂಡು ನಿಂದ್ರಬೇಕು, ಇಲ್ಲ ಶಗಣ ತಗೊಂಡ್ ಸಾರ್ಸ್ಕೊಂತ ನಿಂದ್ರಬೇಕು. ಬ್ಯಾಡ ಯವ್ವ ಬ್ಯಾಡ, ನನಗೆ ಬೇಕಾರ ನಾ ಕಲ್ಕೊತಾನ, ಬ್ಯಾಡ ಗಂಡನ ಮನೆ ಬಿಟ್ಟು ಇಲ್ಲೇ ಇರ್ತಾನ, ನನಗೇನಾಗಬೇಕೈತಿ? ನೀ ಕಲ್ಸುತ್ ನನಗೇನ್ ಬೇಕಾಗಿಲ್ಲ. ಅಕ್ಕ ಬರೀ ಅಕ್ಕ. ನಿನಗ ಕೊಬ್ಬು ಇಳಿದಿಲ್ಲ ತಗೋ. ಪಾಪ ಅಂತ ಅಡಿಗೆ ಕಲ್ಸಾಕ್ ಬಂದ್ರ ಒಲ್ಲೆ ಅಂತೇನ ಅನ್ಬೋಸ. ನಿಮ್ಮ ಅವ್ವ, ನಿಮ್ಮ ಅಣ್ಣ, ನಿಮ್ಮ ಅಪ್ಪಟ ಬರ್ತಾನ ನೋಡು, ಓದ ಓದ ಹಾಕ್ತಾನ. ಏನೋ ನನ್ನ ಆದ್ಮೇಲೆ ಚಲೋ ಆಗ್ಲಂತ ಮಾಡಿರ ನನಗ ಜಂಬ ತೋರ್ಸತ್ತೇನ? ನೀನಾಗೆ ಬಂದು ಕೇಳುತ್ತಾನ, ನಾನು ಕೇಳೋದಲ್ಲ. ಇರ್ಲಿ, ನನ್ನ ನಾದ್ನಿ ಗಂಡ ಮನ್ಯಾಗ ಅಳೋದ್ ಬೇಡ ಅಂತ ನಾ ಮಾಡಕ್ ಹೋದ್ರ ನನಗ ಉಲ್ಟಾ ತಿರುಗ್ತೀಯ. ತಿರುಗ್ ತಿರುಗ್, ನಾನು ನೋಡಾಕಷ್ಟ ಮಳ್ಳಿಗತ್ತೆ ಅದೇನಿ. ಸಮಾಧಾನ ತಿರುಗಿ ನಿಂತ್ರು ಒಮ್ಮೆ ಸಲ ಏನೋ ಸಮಾಧಾನ ಇದ್ದಾರು ಅದೇನೋ ಅಂತಾರಲ್ಲ, ಶಾಂತವಾಗಿರೋ ನದಿ ಒಮ್ಮೆ ಉಕ್ಕಿತ್ತಂದ್ರ ಭೂಲೋಕನ ಅಲ್ಲೋಲ ಕಲ್ಲೋಲ ಮಾಡ್ತತಲ್ಲ, ಆ ರೀತಿ ನಾನು.